21 ಲಕ್ಷ ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿಗಳಿಗೆ ಅನ್ನವನ್ನು ಹಾಕಿ ಪಾಲನೆ ಪೋಷಣೆ ಮಾಡಿರ್ತಕ್ಕಂಥ ಪಂಚಮುಖದ ಪರಮೇಶ್ವರ ಮತ್ತು ಪಾರ್ವತಿ ದೇವಿಯ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಹೌದು. ಹೌದು. ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಯಾವ ಜಗಕ್ಕೆ ಜಗದ್ಗುರುವನಿಸಿಕೊಂಡಿರ್ತಕ್ಕಂಥ
ಯಾರಿಪ್ಪ ಅವರು?
ಕೊಲ್ಲಿಯ ಪಾಕಿ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು
ಹುಟ್ಟಿ ಬಂದು
ಯಾವ ನಮ್ಮ ಹಾಲಮತಕ್ಕೆ ಮೂಲ ಗುರುವನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಯಾರಿಪ್ಪ? ಹೌದೌದು. ಹೇಳುತ್ತಾ
ಯಾವ ತಮ್ಮ ರೇವಣ ಸಿದ್ಧನ ಒಂದು ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ಬರಮದೇವರ ತಾಯಿ ಸೂರಮದೇವಿ ಪುಣ್ಯ ಉದರದಲ್ಲಿ ಜನಿಸಿ ಬಂದು
ಯಾರಿಪ್ಪ? ಹುಟ್ಟಿ ಬಂದು
ಹುಕ್ಕೇರಿ ತಾಲೂಕ ಗೋಡಾಗೆರೆ ಗುಡ್ಡದೊಳಗ ಹಗಲು 12 ವರ್ಷ, ಇರುಳು 12 ವರ್ಷ, 24 ವರ್ಷ ತಪಸ್ಸರನ್ನ ಗೈದು ಸಾಕ್ಷಾತ್ ಭಗವಂತನೇ ಧರಣಿಗಳಿಸಿಕೊಂಡು ಸವಿಲಾರದಂತ ಶಿಷ್ಯನನ್ನು ಪಡೆದುಕೊಂಡಿರ್ತಕ್ಕಂಥ ಯಾವ ಸುವರ್ಣ ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಸುಕ್ಷೇತ್ರ ಶಿರಾಡೋಣ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಶಿವಸಿದ್ಧ ಬೀರ್ಲಿಂಗೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಹೌದು. ಧರಣಿಗಿಳಿಸಿ ಯಾರಿಪ್ಪ ಅವರು? ಹೌದು. ಯಾರಿಪ್ಪ ಅವರು? ಹೇಳುತ್ತಾ ಹೇಳುತ್ತಾ
ಯಾವ ತಮ್ಮ ರೇವಣ ಸಿದ್ಧನ ಒಂದು ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ ಅವರು?
ತಂದೆ ತುಕಾಪ್ರಾಯ ತಾಯಿ ಅಮೃತಬಾಯಿ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂಟನಾಗಿ ಹುಲಜಂತಿಗೆ ಹುಲಿಯಾಗಿ ಗುರುವಿನ ಕೈ ಒಳಗ ಸಾಣಿಯ ಬೇರಾಗಿ ಸೌದ ಶ್ರೀಗಂಧದ ಕೊಡ್ಡಾಗಿ ನೌದ ಹೊರತಿ ನಿಂಬೆ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಂದ ಗುರುವಿಗೆ ಉಣಿಸಿರ್ತಕ್ಕಂಥ ಯಾವ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಕ್ಷೇತ್ರ ಬಬ್ಬೂಲಿ ಬನ ಹುಲಜಂತಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಮೈಮಾಂತಕ ಮಾಳಿಂಗೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಹೇಳುತ್ತಾ
ಹುಟ್ಟಿ ಬಂದು ನವಿದು ಯಾರಿಪ್ಪ? ಹೌದು. ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಯಾವ ತಮ್ಮ ಮಾಳಿಂಗರಾಯನಿಗೆ 4 ಮಂದಿ ಮಕ್ಕಳಿದ್ದರೂ ಕೂಡ ಮಾಳಿಂಗರಾಯನ ಸಾಕಿದ ಮಗನಾಗಿರ್ತಕ್ಕಂಥ ಹೊನ್ನಹುಟ್ಟಿಗೆ ಗ್ರಾಮದಲ್ಲಿ ತಂದೆ ಅಂಕಣಗೌಡರು ತಾಯಿ ಶಿವಲಿಂಗಮ್ಮನ
ಯಾರಿಪ್ಪ ಅವರು? ಯಾರಿಪ್ಪ? ಪುಣ್ಯ ಉದರದಲ್ಲಿ ಜನಿಸಿ ಬಂದು
ಆ ಕ್ವಾಣಗನೂರ ಕರ್ಸಿದ್ದನಿಗೆ ನೀರಿನ ಮೇಲಿನ ಬೆಣ್ಣೆಯನ್ನು ತಂದ ಉಣಿಸಿ ಗಣ್ಯಾರ ಸಿಂದಿಗೆ ನಾಡದೊಳಗ ಸಿದ್ಧಾಟಿಗೆ ಪವಾಡದ ಬೆಳೆಸಿರ್ತಕ್ಕಂಥ ಯಾವ ಸುವರ್ಣ ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದೊಳಗ ಕಣಗಿಲ ಮಠದ ಕರ್ತೃ ಅನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಬುಳ್ಳನ ಸಿದ್ದೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಹೇಳುತ್ತಾ
ಯಾರಿಪ್ಪ ಅವರು? ಹೌದು. ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ.
ಯಾವ ತಮ್ಮ ಜತ್ತ ತಾಲೂಕಿನ ಪೈಕಿ ಕರಜಗಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನ ಅಜ್ಞಾನ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನ ಎಂಬ ದಾರಿಗೆ ತಂದಿರತಕ್ಕಂಥ ಯಾವ ನನ್ನಪ್ಪ ಬರಮದೇವರ ಪಾದವನ್ನು ಹೊತ್ತು ಮುಣಗು ತನಕ ನನ್ನ ಮಸ್ತಕದ ಮೇಲೆ ಇಟ್ಟಿಕೊಂಡ
ಯಾರಿಪ್ಪ ಅವರು? ಯಾರಿಪ್ಪ? ತಲೆ ಮೇಲಿಟ್ಟುಕೊಂಡು
ಅದೇ ತರನಾಗಿ ಯಾವ ಇದೇ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸುಕ್ಷೇತ್ರ ಸಾವಳೇಶ್ವರ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಮೇಲಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತನೆನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಬೀರ್ಲಿಂಗೇಶ್ವರ ಹಾಗೂ ಮಾಳಿಂಗೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಹೌದು ಮೇಲಾಗಿ ಯಾರಿಪ್ಪ ಇವರು? ಹೌದು ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಇವತ್ತಿನ ದಿವಸ ಸಾವಳೇಶ್ವರ ಗ್ರಾಮದೊಳಗ ನನ್ನಪ್ಪ ಬೀರ್ಲಿಂಗೇಶ್ವರ ಹಾಗೂ ಮಾಳಿಂಗರಾಯನ ಜಾತ್ರಾ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡು ಕಲಾ ಸಂಘಗಳ ತಂದೆಯಲ್ಲಿ ಕೂಡ್ಸೋದಾಗೈತಿ.
ಏನ್ ಮಾಡಿದಾರೆ ಇಲ್ಲಿ? ಏನು ಯಾವ್ರಿವ ಸಂಘ?
ಯಾವ ಮಹಾರಾಷ್ಟ್ರ ರಾಜ್ಯದ ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಕರಜಗಿ ಗ್ರಾಮದ ಬರಮದೇವರ ಡೊಳ್ಳಿನ ಗಾಯನ ಸಂಘ,
ಹೌದು ಇದೊಂದು ನಮ್ಮ ಸಂಘ ಇವ.
ಅದೇ ತರನಾಗಿ ಯಾವ ವಿಜಯಪುರ ಜಿಲ್ಲೆ ಮುದ್ದೇಬೇಳ ತಾಲೂಕಿನ ಹಡಲಗೆರೆಗೆ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ
ಹೌದು ಹಿಂಗೇಡ ಕಲಾ ಸಂಘ
ತಂದು ಇಲ್ಲಿ ಕೂಡ್ಸಿದಾಗೈತಿ.
ಹೌದೌದಲ್ಲ?
ಯಾವ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಕೂಡ
ಏನ್ರಿವ ಮಾತ?
ತಂದೆ ಬಳಗಕ್ಕೂ, ತಾಯಿ ಬಳಗಕ್ಕೂ, ಅಣ್ಣನ ಬಳಗಕ್ಕೂ, ತಮ್ಮನ ಬಳಗಕ್ಕೂ, ಅಕ್ಕನ ಬಳಗಕ್ಕೂ, ತಂಗಿ ಬಳಗಕ್ಕೂ
ಏನ ಕೇಳ್ಬೇಕತ್ತೀರಿ ಮಾತ?
ಈ ಕರಜಗಿ ಸಂಘದ ವತಿಯಿಂದ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಇಲ್ಲಿ ಕೂಡಿರ್ತಕ್ಕಂಥ ದೈವಕ್ಕೆ ಏನು ಕೇಳ್ಕೊಳ್ಳೋದಪ್ಪ ಅಂತಂದ್ರ,
ಏನ್ರಿ ಮಾತ?
ಆ ಹೆಂಗ ರೈತರಿಗೆ ಜ್ವಾಳದ ಸುಗ್ಗಿರ್ತದ ನೋಡು, ಆ ರೀತಿಯಾಗಿ ಎಲ್ಲಾ ಡೊಳ್ಳಿನ ಹಾಡಿಕೆ ಹಾಡುವಂತ ಕಲಾವಂತರಿಗೆ ಈ ಶ್ರಾವಣ ತಿಂಗಳಪ್ಪ ಅಂತಂದ್ರೆ ಇದೊಂದು ಜ್ವಾಳದ ಸುಗ್ಗಿದ್ದಂಗ.
ಏನಾಗೈತಿವ? ಹೌದೌದಲ್ಲ?
ಆ ಏನೋ ದಿನಂಪ್ರತಿ ಎಡಬಿಡದೆ ಹಗಲು ರಾತ್ರಿ ಕಾರ್ಯಕ್ರಮ ನಡೆದ್ರಿಂದ ನಾವು ಹಾಡುವಂತ ಹಾಡಿನಲ್ಲಿ ಆಗಲಿ, ಬಾರ್ಸಾಡುವಂತ ವಾದ್ಯದೊಳಗಾಗಲಿ,
ಹೌದೌದಲ್ಲ? ವಾದ್ಯದೊಳಗಾಗಲಿ
ಮಾತಾಡುವಂತ ಮಾತಿನಲ್ಲಿ ಆಗಲಿ ಅಲ್ಪ ದೋಷಗಳಾಗ್ತಾವು.
ಆಗತ್ತಾವ ಅಂತ ಹೇಳಿ ನೀವೇನು ಪುಕ್ಷೇಟ್ ಬಂದಿಲ್ಲಿವ ಇಲ್ಲಿ. ನಿಮ್ ಹೆಣಕ್ 10-15 ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರ ಅವರು.
ಅಲ್ಲೋ 10-15 ಸಾವಿರ ರೂಪಾಯಿ ನನಗೆ ಅಟ್ಟೆ ಕೊಟ್ಟಾರನವ್ರು.
ಮೊಮ್ಮೆ ಹಾಡೋರು ಹೆಣಕ್ ಬಡ್ದಾರವ, ಲಗೆ ಬಂದ್ ಹಾಡ್ತಿರ್ತ ಹೇಳಿ.
ತಮ್ಮ ನಿನಗೊಂದು ಮಾತು ಹೇಳ್ತೀನಿ ಕೇಳಿಲಿ.
ಏನಿವ ಮಾತ?
ಆ ಸತತವಾಗಿ 2ನೇ ತಾರೀಕು ಹಿಡ್ಕೊಂಡು ಕಾರ್ಯಕ್ರಮ ಚಾಲು ಆಗಿ ಹೋದ ತಿಂಗಳದೊಳಗ ಇನ್ನೂವರೆಗೂ ಕಾರ್ಯಕ್ರಮ ಮಾಡ್ಕೋತ ಬಂದೀವಿ.
ಹೌದೌದಲ್ಲ? ಹೌದೌದಲ್ಲ?
ಮುಂದ 15ನೇ ತಾರೀಕಿನ ತನಕ ಕಾರ್ಯಕ್ರಮ ಅದಾವು. ಇವು ಎಲ್ಲ ಮುಗಿಸ್ಕೊಂಡು 16ನೇ ತಾರೀಕು ಮನಿ ಬಳಿ ಹೋಗಿ ಇಳಿಸಿ ಬಿಡ್ತೇನೆ.
ಹಾ, ಇಳಿಸಿವ ಇಳಿಸು.
ತಂಗಿ ಒಂದು ತಿಂಗಳ 15 ದಿವಸ ದುಡಿದ ಪಗಾರ ನೀ ನನಗೆ ಕೊಡೋ ಅಂತೇಳಿ ಕೇಳೋದಿಲ್ಲ.
ನಿಮಗ ನಾ ಕೇಳುದಿಲ್ಲ ಖರೆ, ಮನ್ಯಾಗ ಹೋಗ ನಿಮ್ ವೈನಿ ಕೇಳ್ಬೇಕಲ್ಲ.
ಹಾ,
ಪಗಾರ ಕೇಳ್ತಾರಿವ ಮನ್ಯಾಗ.
ಅಂದ್ರ ನೀ ಹೆಂಡತಿ ಗುಲಾಮ.
ಏನ ಹೆಂಡ್ರು ಗುಲಾಮಪ್ಪ?
ತಮ್ಮ ಮಹಾತ್ಮರನ್ನ ಮಾತು ಹೇಳ್ಯಾರ, ಗುರುವಿನ ಗುಲಾಮ ಆಗಕ್ಕರೆ ಹೆಂಡತಿ ಗುಲಾಮ ಆಗಬೇಡ ಅಂತ ಹೇಳ್ಯಾರ ಅವ್ರು.
ಏನಂತ್ರಿ? ನೀ ಯಾರು ಗುಲಾಮತ್ತೋ ಗುಲಾಬ?
ಅದಕ್ಕೆ ಇರ್ಲಿ, ಹೆಂಡತಿ ಗುಲಾಮ್ ಆಗಿದ್ರೆ ಏನ ಆಗ್ತದ ಅಂತಕ್ಕಂತ ನಿನಗ ಮುಂದಿನ ಸಂಧಿ ಹೇಳ್ತೀನಿ.
ಹೌದ್.
ನಾವು ಹಾಡುವಂತ ಹಾಡಿನಲ್ಲಿ ಆಗಲಿ, ಬಾರ್ಸಾಡುವಂತ ವಾದ್ಯದೊಳಗಾಗಲಿ, ಮಾತಾಡುವಂತ ಮಾತಿನಲ್ಲಿ ಆಗಲಿ ಅಲ್ಪ ದೋಷ ಆಗ್ತಾವು.
ಹೌದು. ಆತವ್ರಲ್ಯ.
ಆಗಿರ್ತಕ್ಕಂತ ತಪ್ಪನೆ ಹೆಂಗಪ್ಪ ಅಂತಂದ್ರ, ಹಂಸ ಪಕ್ಷಿ ಕ್ಷೀರ ನ್ಯಾಯದಂತೆ.
ಹೆಂಗಿವದು?
ಒಂದು ಹಂಸ ಪಕ್ಷಿ ಮುಂದ ಹಾಲ ಮತ್ತ ನೀರು ಕೂಡಿಸಿ ಇಟ್ಟಾಗ ಆ ಪಕ್ಷಿ ನೀರನ್ನೇ ಬದಿಗೊತ್ತಿ ಹಾಲ ಅಂತಕ್ಕಂಥದ್ದು ಹೆಂಗ ಸ್ವೀಕಾರ ಮಾಡ್ತದಲ್ಲ?
ಏನಾಗ್ತದ? ಹೌದು.
ಇವತ್ತಿನ ದಿವಸ ನಿಮ್ಮ ಮನಿ ಮಕ್ಕಳ ಮನಿತನ ಬಂದಾರ ಅಂತ ತಿಳ್ಕೊಂಡ ನಾವು ಏನೇ ತಪ್ಪು ಮಾಡಿದ್ರು ಸಹಿತ ಆ ತಪ್ಪನ್ನೇ ಬದಿಗೊತ್ತಿ ಒಪ್ಪನತಕ್ಕಂಥದ್ದು ಎಲ್ಲಾ ದೈವ ಸ್ವೀಕಾರ ಮಾಡ್ತಾರಂತ ತಿಳ್ಕೊಂಡು.
ಏನ್ ಮಾಡ್ದವ? ಏನ್ ಮಾಡುದ್ರಿ ಈಗ?
ಯಾಕಪ್ಪ ಅಂತಂದ್ರೆ ಎಲ್ಲಾರಿಗೆ ಹೋಗಿ ಕಾಲು ಬೀಳೋದಾಗುದಿಲ್ಲ ತಮ್ಮ.
ಬಾಳ ದಣವಾಕ್ಕದ ಅನವ.
ಆ ದಣು ಏನ ಆಗುದಿಲ್ಲ, ಈಗಾಗಲೇ ಟೈಮ್ ಬಾಳ ಆಗ್ಯದ.
ಹೌದು.
ಮೇಲಾಗಿ ಎರಡು ಮ್ಯಾಳಿನ ಕಡೆ ತಡನೂ ಬಾಳ ಆಗೈತಿ, ತಪ್ಪನು ಬಾಳ ಆಗೈತಿ.
ಹಾ, ಆಗ್ಯಾವಲ್ಲ ತಪ್ಪ.
ಎಲ್ಲಾರಿಗೆ ಹೋಗಿ ಕಾಲು ಬೀಳೋದಾಗುದಿಲ್ಲ.
ಹೌದು.
ಈ ಮೈಕೆ ನಿಮ್ಮ ಪಾದತ ತಿಳ್ಕೊಂಡು ಎಲ್ಲಾರಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ ಹೇಳಿ ಕೇಸಿ.
ಅದಕ್ಕೆ ಬಾಳ ಮಾತಾಡಿ ಬಾಳ ಹೇಳಿ ನನ್ನ ದೈವಕ್ಕೆ ಒಜ್ಜಾಗುವಂತ ಅವಶ್ಯಕತೆ ಇಲ್ಲ.
ಹೌದ್.
ಈಗಾಗಲೇ ಟೈಮ್ ಬಾಳ ಆಗೈತಿ ತಮ್ಮ.
ಹೌದ್.
ಇಲ್ಲಿ ಕೂಡಿರ್ತಕ್ಕಂತ ದೈವಕ್ಕೆ ಏನು ಕೇಳ್ಕೊಳ್ಳೋದಪ್ಪ ಅಂತಂದ್ರ, ಆ ಎಲ್ಲಾ ನನ್ನ ದೈವದವರು ಕೂಡಿಕೊಂಡ ಬರೇ ಹಾಡ್ಕೋತ ಹೋರಪ್ಪ ಅಂತಂದ್ರ ಹಾಡ್ಕೋತ ಹೋಗ್ತೇವಿ.
ಏನ್ ಕೇಳ್ತೀರಿ ಮಾತ? ಏನು? ಹೌದ.
ಮತ್ತ ಟೈಮ್ ಬಾಳ ಆಗ್ಯದ.
ಹಾ, ಏನ್ರಿ ಒಂದ್ ಜಟ್ಟ ಚರ್ಚೆ ಮಾಡತ್ತೇಳಿ ಎಲ್ಲಾರು ಕೈ ಇದ್ದವ್ರ ಟಾಳಿ ಕೊಟ್ರಿ ಅಂದ್ರ.
ಎಲ್ಲಾರು ಕೂಡಿಕೊಂಡು ಚರ್ಚೆ ಮಾಡ್ರಿ ಅಂತೇಳಿ ಎಲ್ಲಾರು ಹೇಳಿದ್ರಪ್ಪ ಅಂತಂದ್ರ ಇವತ್ತಿನ ದಿವಸ ಚರ್ಚೆ ಮಾಡ್ಕೋತ ಹೋಗೋದ.
ಹಾ ಹಾ, ಓಕೆ, ಆಯ್ತಾಯ್ತು. ಹಾಲು ಮತದಾಗ ವಿಷಯ ಪಿಷಯ ಏನಿಲ್ಲ ಇಲ್ಲಿ.
ಅದಕ್ಕೆ ಇರ್ಲಿ ತಮ್ಮ. ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ವಿಷಯಗಳು ಇಟ್ಟರು ಸಹಿತ ಹಾಲು ಮತದ ಸಿದ್ಧಾಟಿ ರೂಪದೊಳಗೆ ಮಾತಾಡ್ರಿ ಅಂತಕ್ಕಂತ ಮಾತ, ಹಾಡು ಹೆಚ್ಚಾಗಿರ್ಬೇಕು, ಕಮ್ಮಿ ಆಗಿರ್ಬೇಕು ಅಂತಕ್ಕಂಥ ಮಾತು ಹೇಳ್ಯಾರ.
ಹಾ? ಮಾತಾಡ್ರಿ ಅಂತ ಹೇಳ್ಯಾರ. ಮಾತು ಕಮ್ಮಿ ಆಗ್ಬೇಕು, ಹೌದ್.
ಇವತ್ತಿನ ದಿವಸ ಒಂದೇ ಒಂದು ವಿಷಯ ಇಡುದೈತಿ, ಅದರೊಳಗೆ ಹಾಲು ಮತ ಅಂತಕ್ಕಂಥದ್ದು ಎಲ್ಲ ಬರ್ತೈತಿ.
ಹಾ, ಎಲ್ಲಾನೇ ಬರ್ತದ ಅದ್ರಾಗ.
ಏನು ವಿಷಯ ಇಡುದೈತಿಪ್ಪ ಅಂತಂದ್ರ, ಇವತ್ತಿನ ದಿವಸ ನನ್ನಪ್ಪ ಬೀರದೇವರ ಮತ್ತು ಮಾಳಿಂಗರಾಯನ ಜಾತ್ರೆ ನಡೆದದಪ್ಪ ಅಂತಂದ್ರ, ಜಗತ್ತದಾಗ ಏನ ಗುರು ಅಂತಕ್ಕಂಥ ದೊಡ್ಡವದನೋ, ಏನ ಶಿಷ್ಯ ಅಂತಕ್ಕಂಥ ದೊಡ್ಡವದ
ಏನ್ರಿ ಅವ ಮಾತ? ಹಾ! ಅನ್ನುವಂಥವ್ ಎರಡು ವಿಷಯ ಅದಾವ.
ಎರಡು ವಿಷಯಗಳ ಇದಾವು.
ಹೌದ್.
ಇದರ ಒಳಗೆ ನಮ್ಮ ಸರಜೋಡಿ ಕಲಾವಂತರು ಯಾವ್ದು ಹಿಡ್ಕೊಂಡು ಬಿಡ್ತಾರ, ಬಿಟ್ಟಿದ ಪಾಲ ಮಂಗಳಾರತಿ ಆಗೋ ತನಕ ನಾವು ಬೆಳೆಸೋತ ಹೋಗುನು ಅಂತಕ್ಕಂಥ ಮಾತನ್ನ ಹೇಳಿ, ಈಗ ಬಾಳೇನು ಮಾತಾಡಲಾರ್ದೆ ಯಥಾ ಪ್ರಕಾರ ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳ್ಯ ಕೊಡೋನು.
ಬಿಟ್ಟಿದ ಪಾಲ. ಹೌದ. ಚಾನ್ಸ.